ನಾನು ಹೇಳೋದು ಇಷ್ಟೇ ಗುರುಗಳೇ, ಜಾತಿ ನೋಡಿ, ಅವನ ಧರ್ಮ ನೋಡಿ ಓಟ್ ಹಾಕಕ್ ಹೋಗ್ಬೇಡಿ.
ಹ್ಮ್ ಹ್ಮ್
ವ್ಯಕ್ತಿ ಈಗ ಫಾರ್ ಎಕ್ಸಾಂಪಲ್ ಅವನನ್ನ ಒಬ್ರು ಅಗ್ರಿಕಲ್ಚರ್ ಮಿನಿಸ್ಟರ್ ಮಾಡ್ತಾ ಇದ್ದಾನೆ ಅಂತ ಅಂದ್ರೆ ಆ ವ್ಯಕ್ತಿ ಪಿ ಎಚ್ ಡಿ ಇಲ್ಲ ಯಾವ್ದಾದ್ರು ನ್ಯಾಷನಲ್ ಎಕ್ಸಾಮ್ಸ್ ಕ್ವಾಲಿಫೈ ಆಗಿರ್ಬೇಕು. ಅಂಥವ್ರನ್ನ ತೆಗೆದು ಎಜುಕೇಶನ್ ಅಗ್ರಿಕಲ್ಚರ್ ಮಿನಿಸ್ಟರ್ ಮಾಡಿ, ಅದು ಅಗ್ರಿಕಲ್ಚರಲ್ಲೇ ಇರ್ಬೇಕು ಅವರು.
ಹ್ಮ್
ಅಂಥವ್ರನ್ನ ಮಿನಿಸ್ಟರ್ ಮಾಡಿದಾಗ ಅವರಿಗೆ ಗೊತ್ತಾಗುತ್ತೆ ಏನು ಇದನ್ನ, I mean like ಈ ಪ್ರಾಡಕ್ಟ್ನ ನಾನು ಲಾಂಚ್ ಮಾಡ್ಬೋದಾ, ಲಾಂಚ್ ಮಾಡಬಾರ್ದಾ, ಅದ್ರ ಬಗ್ಗೆ ನಾಲೆಡ್ಜ್ ಇರುತ್ತೆ. ಇಂಥವ್ರನ್ನ ಮಿನಿಸ್ಟರ್ಸ್ಗಳು ಮಾಡಿ. ಯಾವಾಗ್ಲೂ education is the basic fundamental. ಅದು ಇಲ್ಲದೆ ನೀವು ಯಾರನ್ನೇ ನಾವು ರಾಜರನ್ನಾಗಿ ಮಾಡಿದ್ರೆ ಅಥವಾ ಮಿನಿಸ್ಟರ್ಗಳನ್ನಾಗಿ ಮಾಡಿದ್ರೆ ಅದಕ್ಕೆ ಯಾವುದೇ ರೀತಿಯಾದ ಯೂಸ್ ಇಲ್ಲ.
ಹ್ಮ್
ನೀವು ಮಿನಿಸ್ಟರ್ ಮಾಡಬೇಕಾ ಅಥವಾ ಒಬ್ರನ್ನ ಗೆಲ್ಲಿಸ್ಬೇಕಾ, ಅವರ ಎಜುಕೇಶನ್ ಬ್ಯಾಕ್ಗ್ರೌಂಡ್ ನೋಡಿ. ಆಮೇಲೆ the next ಬರೀ ಎಜುಕೇಶನ್ ಬ್ಯಾಕ್ಗ್ರೌಂಡಾ? ನೋ, ಅವ್ರು ಧರ್ಮಯುತವಾಗಿದ್ದಾರಾ ಅಥವಾ ಯಾವ ಏನಾದರೂ ಆ ಮಾನವೀಯ ಮೌಲ್ಯಗಳಿದಾವ, ಇವುಗಳನ್ನೆಲ್ಲ ಚೆಕ್ ಮಾಡಿ ಆಮೇಲೆ the next ಆ ವ್ಯಕ್ತಿಗೆ ಓಟ್ ಹಾಕಿ.
ಮಾನವೀಯ ಮೌಲ್ಯಗಳಿದಾವ ಅವ್ರ ಹತ್ರ, ಮಾನವೀಯ ಮೌಲ್ಯಗಳು ಅದೇ ಸ್ವಲ್ಪ. ಹೌದೌದು. ಹ್ಮ್ ಹ್ಮ್
ಇರೋರಲ್ಲಿ ಈ ಹತ್ತು ಜನ ಕಳ್ಳರಿದ್ದಾರೆ, ಹತ್ತು ಜನ ಕಳ್ಳರಲ್ಲಿ ಯಾರು ಬೆಸ್ಟು ಆ ರೀತಿ ಮಾಡಕ್ ಹೋಗ್ಬೇಡಿ. ಆ ಥರ ಸಮಯದಲ್ಲಿ ನಿಮಗೆ ಇನ್ನೊಂದು ಆಪ್ಷನ್ ಇರುತ್ತೆ, ಯಾರು ಬೇಕಾಗಿಲ್ಲ ನಮಗೆ ಅನ್ನೋ ಆಪ್ಷನ್ ಇರುತ್ತೆ, ಆ ಆಪ್ಷನ್ ಕ್ಲಿಕ್ ಮಾಡಿ.
ಹ್ಮ್ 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 ಹಾಂ ಹಾಂ
ಸೊ ಜಾತಿಯಲ್ಲಿ ಮಾಡ್ತೀನಿ, ಜಾತಿ ಧರ್ಮದಲ್ಲಿ ಮಾಡ್ತೀನಿ ಅಂತ ಹೋದ್ರೆ ಅದು ಕೊನೆಗೆ ನಿಮ್ದಕ್ಕೆ ಬಿಡ ಬಿಡೋದು.
ಹಾಂ ಹಾಂ ಹಾಂ
ಅದರಿಂದ ಜಾತಿ ಧರ್ಮಕ್ಕೆ ಹೋಗ್ಬೇಡಿ, ನೀವು vote hockey.
ಹಾಂ ಹಾಂ
Vote is a rights for every individual in in India.
ಹಾಂ ಹಾಂ
ಆ ವ್ಯಕ್ತಿಗೆ ವೋಟ್ ಹಾಕಿ.
ಹಾಂ
ಆದರೆ ವೋಟ್ ಹಾಕೋಕ್ಕೂ ಮುಂಚೆ ಆ ವ್ಯಕ್ತಿಯ ನಾಲೆಡ್ಜ್, ಆಮೇಲೆ ನೆಕ್ಸ್ಟ್ ಆ ವ್ಯಕ್ತಿಯ ಗುಣಗಳು, ಮತ್ತೆ ಆ ವ್ಯಕ್ತಿಯ ಧರ್ಮ, ಮೌಲ್ಯ ಮತ್ತೆ ಬ್ಯಾಕ್ಗ್ರೌಂಡ್ ಇದನ್ನೆಲ್ಲ ಚೆಕ್ ಮಾಡಿ.
ಹ್ಮ್ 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 ಹ್ಮ್
ಯಾರ್ಯಾರನ್ನೋ ತಗೊಬಂದು ಓಟ್, ಒಂದ್ ಕಾಲದಲ್ಲಿ ಇತ್ತು ಪೊಲಿಟಿಷಿಯನ್ಸ್ಗಳೆಲ್ಲ, I mean like ಜೈಲ್ಗೆ ಹೋಗಿದ್ ಬಂದ್ರು ಅಂತ. ಯಾಕಂದ್ರೆ ಆ ಸಮಯದಲ್ಲಿ ಇಂಡಿಪೆಂಡೆನ್ಸ್ ಅಲ್ಲಿ ವಾರ್ ಇರ್ತಿತ್ತು, ಆಮೇಲಿಂದ ಅವ್ರುಗಳನ್ನೆಲ್ಲ ಜೈಲಿಗೆ ತಗೊಂಡೋಗಿ ಹಾಕ್ತಿದ್ರು, ಕರ್ಕೊ ಬರ್ತಿದ್ರು, ಅದರಿಂದ ಅವ್ರಿಗೆ ಜೈಲ್ಗೆ ಕಳಿಸ್ತಾ ಇದ್ರು.
ಹ್ಮ್ ಹ್ಮ್
ಆದ್ರೆ ಈ ಕಾಲದಲ್ಲೂ ಸಹ ಒಬ್ರನ್ನ ಜೈಲ್ಗೆ ಹಾಕ್ತಾ ಇದಾರೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ನೀವೇನೆ, ಏನಕ್ಕೆ ಏನು ಎತ್ತ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹೌದು ಹೌದು.
ಕೆಲವೊಂದೊಂದ್ ಸತಿ ಸುಮ್ ಸುಮ್ನೆ ಅವ್ರನ್ನ ಬ್ಲೇಮ್ ಮಾಡ್ತಾರೆ, ಆದ್ರೆ ನೀವು ನೋಡ್ಕೊಂಡು ಹಾಕಿ ಓಟ್ ಹಾಕ್ಬೇಕಾದ್ರೆ.
ಹಾಂ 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 ಬಟ್
ಆಮೇಲಿಂದ next, education is the best.
Hmm
That's what I am saying, education is the best.
ಹ್ಮ್
ಯಾರಿಗೆ ಎಜುಕೇಶನ್ ಇರುತ್ತೋ ಅಂಥವ್ರಿಗೆ ಓಟ್ ಹಾಕಿ. ಆಮೇಲೆ the next ಎಜುಕೇಶನಲ್ಲೂ ಮತ್ತೆ ಹೇಳ್ತಾ ಇದ್ದೀನಿ ನಾನು, ಆ ವ್ಯಕ್ತಿ ಒಳ್ಳೆಯವನಾಗಿರ್ಬೇಕು.
ಹ್ಮ್
ಜಾತಿಲಿ ಓಟ್ ಹಾಕ್ಬೇಡಿ, ಧರ್ಮದ ಪ್ರಕಾರ ಓಟ್ ಹಾಕ್ಬೇಡಿ. ಅವನು ನಮ್ಗೆ ಹೆಲ್ಪ್ ಮಾಡ್ತಾನೆ ಮುಂದೆ ಅನ್ಕೊಂಡು ಓಟ್ ಹಾಕ್ಬೇಡಿ. ಆಮೇಲೆ ನಾವು ನಿಮ್ಗೆ ಹೆಲ್ಪ್ ಮಾಡ್ಬೋದು, ಬಟ್ ನಿಮ್ಮಿಂದಲೇ ಕಿತ್ಕೋತಾರೆ. ನೀವೇ ನೋಡ್ತಾ ಇರ್ತೀರಾ, ರೋಡ್ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳ್ತಿರ್ತೀರಾ, because you are the person who is responsible for that.
Hmm
Don't blame others.
ಈಗ ಕಾಮನ್ ಪೀಪಲ್ ಯಾವ ತರ ಐಡೆಂಟಿಫೈ ಮಾಡಬೇಕು ಅನ್ನೋದೇ ಪ್ರಾಬ್ಲಮ್ ಆಗ್ತಾ ಇದೆಯಲ್ಲ. ಇವನು ಒಳ್ಳೆಯವನು ಅಥವಾ ಇವ್ರು ಕೆಟ್ಟವರು ಅಂತ ಅನ್ನೋದು ಡಿಸ್ಟಿಂಗ್ವಿಷ್ ಮಾಡಬೇಕು ಅಂತಂದ್ರೆ ದೊಡ್ಡ ಪ್ರಾಬ್ಲಮ್ಮು.
ಹಾ ಹಾ ಓಕೆ
ಯಾಕೆ ಅಂತಂದ್ರೆ ಈಗ ನಾವು ಕೋರ್ಟಲ್ಲಿ ಹೋದ್ರೇನೆ ಎಷ್ಟು ವರ್ಷ ಹಿಡಿತದೋ ಒಬ್ಬನ, ಇವನು ಸರಿ ಇಲ್ಲಪ್ಪ ಇವನು ಸರಿ ಅಂತ ಹೇಳೋದಕ್ಕೆ.
ಓಕೆ
ಇನ್ನು ಕಾಮನ್ ಪೀಪಲ್ ಎಲೆಕ್ಷನ್ ಟೈಮಲ್ಲಿ ಯಾವ ತರ ಡಿಸೈಡ್ ಮಾಡ್ಬೋದು ಅವರು ಭಾಳ?
ಎಲೆಕ್ಷನ್ ಪೀಪಲ್ ಅಲ್ಲಿ ಕಾಮನ್ ಪೀಪಲ್ ಹೇಗೆ ಡಿಸೈಡ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನೋಡಿ ಸರ್, ಎಲೆಕ್ಷನ್ ಬರ್ತಾ ಇದೆ, ಒಂದು ಊರಲ್ಲಿ ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದು, ಒಂದು ಊರಲ್ಲಿ ಗ್ರಾಮ ಪಂಚಾಯತಿ ನಡೀತಾ ಇದೆ.
ಹ್ಮ್.
ಆ ಗ್ರಾಮ ಪಂಚಾಯತಿ ನಡಿಬೇಕಾದ್ರೆ ಯಾರೋ ಒಬ್ಬನ ತಗೊಬಂದು ಅಲ್ಲಿ ಮಾಡೋದಲ್ಲ, ಆ ಊರಲ್ಲಿ ಅವ್ರಿಗೆ ಗೊತ್ತಿರುತ್ತೆ ಇಂಥವ್ನು ಒಳ್ಳೆಯವನು, ಇಂಥವ್ನು ಕೆಟ್ಟವನು ಅಂತ ಅಂದ್ಬಿಟ್ಟು ಅವ್ರ ಹತ್ರಕ್ಕೆ ಹೋಗ್ಲಿ ಜನಗಳು, ನೀವೇ ಬಂದು ನಿಂತ್ಕೊಳ್ಳಿ, ನಾ ನಿಮ್ಗೆ ಓಟ್ ಹಾಕ್ತೀವಿ ಅಂತ ಅಂದ್ಬಿಟ್ಟು.
ಹ್ಮ್ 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 ಹ್ಮ್
ಯಾಕಂದ್ರೆ ಲೈಕ್ ಒಂದ್ ಕಾಲದಲ್ಲಿ ಇತ್ತು ಸರ್, ಏನಂತ ಹೇಳಿದ್ರೆ ಇವರು ತುಂಬಾ ಶ್ರೀಮಂತರಾಗಿ ಬರ್ತಿದ್ರು, ಇವರೇ ಮುಂದಕ್ಕೆ ಹೋಗ್ಲಿ ಅನ್ನೋ ಲೆವೆಲಲ್ಲಿ ಇರ್ತಿದ್ರು.
ಹ್ಮ್ ಹೌದೌದು, ವಂಶ ಪರಂಪರೆ ಹೋಗ್ತಾ ಇದೆ.
ಆದ್ರೆ ಈಗ ಆ ಸಿಚುವೇಶನ್ ಇಲ್ಲ.
ಹಾಂ
ನೀವೇನ್ ಮಾಡಿ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತ್ ಎಲೆಕ್ಷನ್ ಅಲ್ಲಿ ಇಂಥ ಒಬ್ಬ ವ್ಯಕ್ತಿ ಇದ್ದಾನೆ, ಊರಲ್ಲಿ ತುಂಬಾ ಒಳ್ಳೆಯವನಾಗಿದ್ದಾನೆ, ಅಂತವನನ್ನ ತೆಗೆದು ಎಲೆಕ್ಷನ್ ನಿಲ್ಸಿ ಅಷ್ಟೇ.
ಹಾಂ ಹ್ಮ್ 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 ಹಾಂ
ಈಗ ಕರ್ನಾಟಕದಲ್ಲಿ ನಿಮ್ಗೆ ಒಳ್ಳೆಯವ್ರು ಯಾರು ಸಿಗದೇ ಇಲ್ವಾ?
ಹೌದು.
ಅಂತವ್ರನ್ನ ಕರ್ಕೊಳ್ಳಿ.
ಹಾಂ
ಎಂ ಪಿ ನಿಮ್ಮ ಆ ಪಂ ಏನಿದೆ ಆ ಲೋಕಲ್ ಕಮ್ಯುನಿಟಿಯಲ್ಲಿ ಅಥವಾ ಅದರಲ್ಲಿ ಯಾರೋ ಒಬ್ಬ ವ್ಯಕ್ತಿ ಒಳ್ಳೆಯವನು ಇದ್ದೇ ಇರ್ತಾನೆ.
ಕಮ್ಯುನಿಟಿನಲ್ಲಿ ಅಥವಾ ಹೌದು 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 ಹೌದು. ಹ್ಮ್ ಹ್ಮ್ ಹ್ಮ್
ಅವನು ಧರ್ಮನ ನೋಡಲ್ಲ ಅಥವಾ ಜಾತಿನ ನೋಡಲ್ಲ, ಅವನು ಒಂದು ಇದ್ರಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಅಂಥವ್ರನ್ನ ತಗೊಬನ್ನಿ.
ಹ್ಮ್
ಅಂಥವ್ರು ತಗೊಬಂದಾಗ ನಿಮ್ಗೆ ಅದು ಒಳ್ಳೇದಾಗತ್ತೆ.
ಹ್ಮ್
ಅದು ಬಿಟ್ಟು ಬಿಟ್ಟು ನೀವು ಒಂದು ಜಾತಿಯಿಂದ ನಿಲ್ಲಿಸ್ತೀನಿ, ಧರ್ಮದಿಂದ ನಿಲ್ಲಿಸ್ತೀನಿ ಅಂತ ಅಂದ್ರೆ ಯಾವತ್ತಿಗೂ ಉದ್ಧಾರ ಆಗಲ್ಲ.
ಹಾಂ
ಈಗ ನೋಡಿ ಸುಮಾರು ಜನ, ಇದು ಹೇಳ್ಬೇಕು ಹೇಳ್ಬಾರ್ದ ಗೊತ್ತಿಲ್ಲ, ಒಟ್ನಲ್ಲಿ I am saying, please forgive me if I am wrong, most of the intelligent peoples are leaving India just because they don't have the opportunity, or they don't know how to create the opportunity, or else they don't have the opportunity.
ಹ್ಮ್ hmm Hmm
That's why all so many of the intelligent peoples are leaving India.
Hmm hmm
So utilize those intelligent peoples, bring back them, then India will be somewhere else.
Hmm hmm
While giving a contract, I have seen, like ನಾನು ಇಲ್ಲಿ ಸುಮಾರು ಕಡೆ ನೋಡ್ತಾ ಇದ್ದೀನಿ, ಇವತ್ತು ಹಾಕ್ಸಿದ್ರು ನಾಳೆಗೆ ಮುರಿದೋಗ್ತಾ ಐತೆ, ಒಂದ್ ವರ್ಷದಲ್ಲಿ ಮುರಿದೋಗ್ತೈತೆ ರೋಡ್ಸ್ಗಳು, ಅಥವಾ ಕ್ರ್ಯಾಕ್ ಬಿಟ್ಕೋತಾ ಇದೆ ರೋಡ್ಸ್ಗಳು. Why you want to give the contract for them? ಅವ್ರ ಹತ್ರ ಮತ್ತೆ ಅದು ರೋಡ್ಸ್ಗಳೇನಾದ್ರು ಬಿರ್ಕ್ ಬಿಟ್ಕೋತು ಅಥವಾ ಅದೇನಾದ್ರು ಡ್ಯಾಮೇಜ್ ಆಯ್ತು ಅಂತ ಹೇಳಿದ್ರೆ, bring the rule like it, if they put the road or if they make the road, it should be there for ten years, at least ten years or five years. If it is not withstanding that much period, tell them to repay the amount, then it will be helpful.
ಹ್ಮ್
ಅದು ಬಿಟ್ಬಿಟ್ಟು ನೀವು ಓಕೆ ರೋಡ್ ಹಾಕ್ಸಿದಾರಾ, ರೋಡ್ ಹಾಕ್ಸಿದಾರೆ, ಎಲ್ಲೋ ಒಂದ್ ಕಡೆ ಬಿಹಾರಲ್ಲ ಅನ್ಸುತ್ತೆ, ಎಲ್ಲೋ ಒಂದ್ ಕಡೆ ನಾನು ನೋಡ್ತಿದ್ದೆ, ರೋಡ್ ಹಾಕ್ಬಿಟ್ಟು ಹೋಗಿದ್ದಾರೆ, ರೋಡ್ನ ಎತ್ತುತ್ತಾ ಇದ್ದಾರೆ ಮೇಲಕ್ಕೆ.
ಹೌದು.
If you give these type of culprit peoples, then it will happen again and again. The money which you have invested in India, that's not the money of one individual person, right?
hmm Yes, ಪಬ್ಲಿಕ್ ಪಬ್ಲಿಕ್.
ಅದು ಟ್ಯಾಕ್ಸ್ ಪೇಯರ್ಸ್ ಇಂದ ಬರ್ತಾ ಇರೋದು.
ಹ್ಮ್
ಆ- ಆ ದುಡ್ಡು ನಿಮ್ಗೆ ಬೆಲೆ ಇಲ್ವಾ? ಅದರಿಂದಲೇ ಟ್ಯಾಕ್ಸ್ ಜಾಸ್ತಿ ಆಗ್ತಾ ಇರೋದು. ಈಗ ಒಂದ್ ರೋಡ್ ಮಾಡಿಸ್ತೀನಿ ಅಂದ್ರೆ ಒಂದ್ ಹತ್ತು ಕೋಟಿ ಆಗುತ್ತೆ ಅಂತಂದ್ರೆ, ಆ ರೋಡ್ ಬ್ರಿಕ್ ಬಿಟ್ಕೋತಂದ್ರೆ ಮತ್ತೆ ಇನ್ನೊಂದ್ಸತಿ ರೋಡ್ ಹಾಕ್ಸ್ಬೇಕಾ?
ಹೌದು
ಆ ರೋಡಿಗೆ ಮತ್ತೆ ನೀವು ದುಡ್ಡು ಕೊಡ್ಬೇಕಾ? ಆ ರೋಡ್ಗೆ ಇನ್ಯಾರು ದುಡ್ಡು ಕೊಡ್ತಾರೆ?
ಹೌದು, ಅದೇ ಅದು ಹೌದು, ಟ್ಯಾಕ್ಸ್ ಹಾಕ್ತಾರೆ.
ಟ್ಯಾಕ್ಸ್ ಹಾಕ್ತಾರೆ. ಆ ಟ್ಯಾಕ್ಸ್ ನಿಮ್ಗೆ ಒಂದ್ಸತಿ ಹಾಕ್ತೀರಾ, ಮತ್ತೆ ಇನ್ನೊಂದ್ಸತಿ ಆ ರೋಡ್ಗೆ ಬರಬೇಕು,
ಹ್ಮ್ ಹಾಕ್ತಾರೆ ಅಥವಾ ಇನ್ಯಾವುದೋ ಒಳ್ಳೆ ಕೆಲಸ ಮಾಡೋದನ್ನ ನಿಲ್ಲಿಸ್ತಾರೆ, ಇದಕ್ಕೆ ಹಾಕ್ತಾರೆ.
ಇದನ್ನ ತೆಗೆದು ಹಾಕ್ತಾರೆ. ಈಗ ಇನ್ ಒಂದ್ ರೋಡ್ ಅಲ್ಲಿ ಹತ್ತು ಐದು ಐದು ವರ್ಷ ಬರ್ತಾ ಅಥವಾ ಹತ್ತು ವರ್ಷ ಬರ್ತಾ ಇದೆ ಅಂತ ಅಂದ್ರೆ ಇನ್ನೊಂದ್ ಕಡೆಗೆ ರೋಡ್ ಹಾಕ್ಬೋದು ಅದೇ ದುಡ್ಡಲ್ಲಿ.
ಹ್ಮ್ ಹೌದು.
ಅದನ್ನ ಥಿಂಕ್ ಮಾಡಿ.
ಹ್ಮ್
ಆಮೇಲೆ ಒಂದ್ ಕಡೆ ರೋಡ್ ಮಾಡ್ತಾ ಇದಾರೆ, ರೋಡ್ ಅಗಿತಾ ಇದಾರೆ ಅಂದ್ರೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾರೆ ಪೀಪಲ್ಸ್ಗಳು ಅಲ್ಲಿ.
ಹ್ಮ್ ಹೌದು.
ಲೈಕ್ ಆ ಏನೋ ಮಾಡ್ಕೊತಾ ಇದಾರೆ ಬಿಡು, ಯಾಕಂದ್ರೆ ಅದು ಅವ್ರ ಅವ್ರದಲ್ವಲ್ಲ ದುಡ್ಡು ಅಂತ ಅಂದ್ಬಿಟ್ಟು ಅವರು.
ಹಾ ಹಾ ಹೌದು.
ಆದ್ರೆ ಆಕ್ಚುಲ್ ಆಗಿ ಅದು ಅವ್ರದೇ ದುಡ್ಡು, ಏನು ಮಾತಾಡಕ್ ಹೋಗಲ್ಲ.
<laughs> ಹ್ಮ್
ಆ ಪಿಟ್ ಹೋಲ್ಸ್ಗಳಾಗುತ್ತೆ, ಸುಮ್ ಸುಮ್ನೆ ಆಗ್ಬಿಡ್ತಾವ ಪಿಟ್ ಹೋಲ್ಸ್ಗಳು.
ಹ್ಮ್
ರೋಡ್ ಕ್ವಾಲಿಟಿ ಇಲ್ಲ ಅಂದ್ರೆ ತಾನೇ ಪಿಟ್ ಹೋಲ್ಸ್ಗಳಾಗೋದು.
ಹೌದು.
ಅದನ್ನ ನೋಡಿ,
ಹ್ಮ್ ಹ್ಮ್
ಅದನ್ನ ನೀವು ಕೇಳಿ.
ಹ್ಮ್
ಇವುಗಳನ್ನೆಲ್ಲ ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಯಾರೋ ಗಣೇಶನ್ ಬಿಡಕ್ ಹೋಯ್ತಾ ಇಲ್ಲ ಅಂತ ಅಂದ್ಬಿಟ್ಟು ಖರ್ಚು ಹಾಕೊಂಡು ಅದಕ್ಕೆ ಬೇರೆ ಫರ್ ಅದೆಲ್ಲ ಯಾಕೆ ಬೇಕು? ಫಸ್ಟ್ ಅದ್ರ like that is not necessary at all. ಅಂದ್ರೆ ಗಣೇಶನ್ ಬಿಡೋದು ಅದನ್ನ ನಾನು ಮಾತಾಡ್ತಾ ಇಲ್ಲಪ್ಪ.
ಹೌದೌದು.
ನಾನ್ ಮಾತಾಡ್ತಾ ಇರೋದೇನು ಅಂತಂದ್ರೆ ಆ ಜಗಳನೇ ಅನವಸರ ಅಂತ ಹೇಳ್ತಾ ಇರೋದು.
ಹಾ ಹೌದು.
ಅದು ಈಗ ನಾವು ಒಂದ್ ರೋಡ್ ಮಾಡ್ತೀವಿ, ಆ ರೋಡ್ಗೆ ದುಡ್ಡು ಬೇಕು, ಓಕೆ ಫೈನ್.
ಹ್ಮ್
ಆಮೇಲೆ ನೆಕ್ಸ್ಟ್ ಅದು ಹತ್ತು ವರ್ಷ ಬರ್ಲಿಲ್ಲ ಅಂದ್ಮೇಲೆ ಅವನ್ಗೆ ಏನ್ ತಗೊಂಡಿದ್ದಾನ ದುಡ್ಡು ಅದನ್ನ ರೀಪೇ ಮಾಡೋದಿಕ್ಕೆ ಹೇಳಿ.
ಹ್ಮ್ ಹ್ಮ್
ಆಗ ಸುಮಾರು ಜನ ಬರಲ್ಲ, ಜೆನ್ಯೂನ್ ಪೀಪಲ್ಸ್ಗಳು ಬರ್ತಾರೆ.
ಹ್ಮ್
ನೀವು ಸುಮ್ಮನೆ ಬಿಡ್ತೀನಿ ಅಂದ್ರೆ ಕಾಂಟ್ರಾಕ್ಟ್ಸ್ಗಳು ಸುಮ್ಮ ಬರ್ತಾನೆ ಇರ್ತಾರೆ.
ಈ ಜನಗಳು ಕಮ್ಯುನಲ್ ಫೈಟ್ಗಳನ್ನ ಬಿಟ್ಟು ಡೆವಲಪ್ಮೆಂಟ್ ಫೈಟ್ ಮಾಡಿದ್ರೆ ಅಟ್ಲೀಸ್ಟ್ ದೇಶ ಉದ್ಧಾರ ಆಗುತ್ತೆ ಅಂತ.
Promise, this is what I am saying.
ಆ? ಆ, ಹೌದು ಹೌದು.
ನಿಮ್ಗೆ ಅದಕ್ಕೆ ನಾನು ಹೇಳಿದ್ದು, ಎಲ್ಲಿವರೆಗೆ ನಿಮ್ಗೆ ಇದಿರುತ್ತೋ ಏನಂತಾರೆ ಅದಕ್ಕೆ, ಎಜುಕೇಶನ್ ಪೀಪಲ್ಸ್ಗಳು ಬರ್ತಾರೋ, ಎಜುಕೇಟೆಡ್ ಪೀಪಲ್ಸ್ಗಳು ಬರ್ತಾರೋ, ಧರ್ಮಯುತವಾದ ಪೀಪಲ್ಸ್ಗಳು ಬರ್ತಾರೋ, ಅಲ್ಲಿವರೆಗೂ ಇದು ನಡೀತಾನೆ ಇರುತ್ತೆ ಸರ್.
ಹ್ಮ್ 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 <laughs>
ಧರ್ಮ ಅನ್ನೋದು ಆಕ್ಚುಯಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗ್ಬಾರ್ದು.
ಹ್ಮ್ ಹೌದು, ಮನ್ಸಲ್ಲಿ ಇಟ್ಕೊಬೇಕಷ್ಟೇ ಅಂತೀರದು.
ಒಬ್ಬೊಬ್ರದ್ದು ಒಂದೊಂದ್ ತರ ಇರುತ್ತೆ. ಆ ಮನ್ಸಲ್ಲಿ ಅದ್ ನಮ್ಮನೆ ಬಾಗ್ಲವರೆಗೂ ಗೇಟ್ ಒಳಗೆ ಮಾತ್ರ ಇರ್ಬೇಕು, ಗೇಟಿಂದ ಆಚೆಗೆ ಬರಕ್ ಹೋಗ್ಬಾರ್ದು.
ಹೌದು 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 ಹೌದು.
ನೀನೇನ್ ಧರ್ಮ ಫಾಲೋ ಮಾಡ್ತಾ ಇದೀಯ ಅದ್ ನೀನ್ ಬರೀ ಗೇಟ್ ಒಳಗ್ ಮಾತ್ರನೇ ಇಟ್ಕೋಬೇಕು, ಗೇಟಿಂದ ರೋಡ್ ತರಬಾರ್ದು ಅದನ್ನ.
ಹ್ಮ್ ಹ್ಮ್ ಅದು ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ, ಎಲ್ಲರೂ ಆ ಕೆಲಸ ಮಾಡ್ಬೇಕು.
ಪ್ರತಿಯೊಬ್ರಿಗೂ ಅನ್ವಯಿಸುತ್ತೆ, ಎಲ್ಲರಿಗೂನು, ಇಂಥವ್ರಿಗಂತವ್ರಿಗೆ ಅಂತ ಅಲ್ಲ.
ಹೌದು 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 ಹೌದು.
ನಿಂದೇನಿರುತ್ತೆ ಅದ್ ನಿನ್ ಮನೆ ಬಾಗ್ಲು ಒಳಗಡೆ ಮಾತ್ರ ಇಟ್ಕೋ, ಆಚೆಗೆ ತರ್ಬೇಡಕ್ ಹೋಗ್ಬೇಡ.
ಹ್ಮ್ ಹ್ಮ್
ಅದ್ನೇ ಹೇಳ್ತಾ ಇರೋದು.
ಆಗ ಸೊಸೈಟಿ ತುಂಬಾ ಚೆನ್ನಾಗಿರುತ್ತೆ, ಎಲ್ಲರೂ.
ಆಗ ಸೊಸೈಟಿ ತುಂಬಾ ಚೆನ್ನಾಗಿರುತ್ತೆ.
ಹಾ ಹಾ ಹೌದು.
ಈಗ ಆಚೆಗೆ ಬರ್ತೀನಿ ನಾನು, ಒಂದ್ ಹೆಜ್ಜೆ ಇಡ್ತಾ ಇದ್ದೀನಿ ಅಂದಾಗ ನೀನ್ ಯಾವ ಜಾತಿ ಅಂತ ಕೇಳ್ತಾರೆ.
<laughs> ಹಾ ಹೌದು, ಅದು ಬರಬಾರ್ದು.
ಅದ್ ಏನಕ್ಕೆ ಅದು ಬರಬಾರ್ದು?
ಹ್ಮ್ ಹೌದು. ಹ್ಮ್ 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 ಹೌದು.
ನೀನ್ ನೀನ್ ಏನ್ ಓದಿದ್ಯಾ ಅಥವಾ ನಿಂದೇನಿದೆ ಅಷ್ಟನ್ನ ನೀನ್ ಮಾಡ್ಕೊಂಡು ಹೋಗು. ಅಥವಾ ನಿನ್ಗೇನಾದ್ರೂ ಡೌಟ್ಸ್ ಇದೆಯಾ ಕೇಳು ಆ ವ್ಯಕ್ತಿನ, ಅರ್ಥ ಮಾಡ್ಕೋತಾರ ಅರ್ಥ ಮಾಡ್ಕೊ, I mean ಗೊತ್ತಿದೆ ಹೇಳ್ತಾರೆ, ಇಲ್ವಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀನ್ ಜಾತಿ ತರ್ಲೇ ಬೇಡ, ಅದು ಬೇಕಾಗಿಲ್ಲ, ಅದು ಅನವಸರ. ಅದು ಅದ್ ತಂದಷ್ಟು ನೀನ್ ಯಾವಾಗ ದೇವ್ರು ದಿಂಡ್ರು ಅಂತ ಮಾಡ್ಕೊಂಡು ಹೋಗ್ತಿರೋ ಅದು ನಿಮ್ಗೆ ಯಾವುದೇ ಕಾರಣಕ್ಕೂ ಒಳ್ಳೇದ್ ಮಾಡಲ್ಲ. ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಆ ಗ್ರಹಣ ಆಯ್ತು, ಅದು ಯಾವಾಗ್ಲೂ ಏಳು ವರ್ಷಕ್ಕೋ ಹತ್ತು ವರ್ಷಕ್ಕೋ ಒಂದ್ಸತಿ ಆಗೋದು ಅಂತ I mean like ನಾನು ನನ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಡ್ಯೂರೇಷನ್ ಪೀರಿಯಡ್.
ಹ್ಮ್ ಹೌದು ಹೌದು, ಒಂದೊಂದು ಡ್ಯೂರೇಷನ್ಸ್ ಇರುತ್ತೆ ಒಂದೊಂದು. ಹಾಂ
ಅದನ್ನ ನೀನ್ ಮಿಸ್ ಮಾಡ್ಕೊಂಡ್ಬಿಡ್ತೀಯ.
ಹೌದು.
ಆ ಅದ್ಭುತನ ನೋಡೋದಿಕ್ಕಾಗಲ್ಲ.
ಹ್ಮ್
ಗ್ರಹಣದಲ್ಲಿ ಮನೆ ಒಳಗಡೆ ಕುತ್ಕೊಂಡಿದ್ದಾರೆ ಸುಮಾರು ಜನ ನನ್ನ ಫ್ರೆಂಡ್ಸ್ಗಳು, ನೋಡ್ಬೋದಾ ಅಂತ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಅಪ್ಪ ಚಂದ್ರನ್ ನೋಡಕ್ ಯಾರು ಪರ್ಮಿಷನ್ ಬೇಕು ಗುರು?
ರಿಫ್ಲೆಕ್ಟೆಡ್ ಲೈಟ್ ಅಲ್ಲ ಅದು, ನೋಡ್ಬೋದು.
ಹಾ, ಅದನ್ನ ನೋಡ್ಬೋದಾ ಅಂತ ಕೇಳ್ತಾ ಇದಾರೆ, ನಮ್ಮ ಮನೇಲಿ ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ.
<laughs> ಹಾಂ ಹಾಂ <laughs> ಹಾಂ ಅದೇ ಅಲ್ಲ.
ಏನ್ ಹೇಳೋಣ ಇಂಥವ್ರಿಗೆ? ಆಮೇಲೆ ವಿಗ್ರಹದ ಮುಂದೆ ಹೋಗಿ ಅಥವಾ ಸುಮ್ಮನೆ ನಿಂತ್ಕೊಂಡು ನಾನು ಪ್ರಾರ್ಥಿಸಿದ್ರೆ ಬರಲ್ಲ ಅಪ್ಪ, ಪ್ರಯತ್ನ ಇರಬೇಕು.
ಹ್ಮ್
ನಾನೊಬ್ಬ ಈ ಥರ ಮಾತಾಡ್ಬೋದು, ಅದು ಸುಮಾರು ಜನಕ್ಕೆ ಹರ್ಟ್ ಆಗ್ಬೋದು, ಆದರೆ ಅದು I am sorry for them.
ಹ್ಮ್
It's like it's not necessary at all. ನಿನ್ನ ಕೆಲಸ ನೀನು ಮಾಡು, ಕಾಯಕವೇ ಕೈಲಾಸ.
ಹಾಂ
ನಿನ್ನ ಕೆಲಸದಲ್ಲಿ ನೀನು ಎಲ್ಲಿವರೆಗೂ ಇರ್ತೀಯ ಅಲ್ಲಿವರೆಗೂ ನಿನ್ನ ಕೆಲಸನ ನೀನು ಎಷ್ಟು ಶ್ರದ್ಧೆಯಿಂದ ಮಾಡ್ತೀಯ ಅಷ್ಟು ನಿನಗೆ ಅನುಕೂಲ ಆಗುತ್ತೆ.
ಹಾಂ ಈಗ ರಾಜ್ಯದಲ್ಲಿ ಸರ್, ಇ ವಿ ಎಂ ಬದಲಿಗೆ ಬ್ಯಾಲೆಟ್ ಪೇಪರ್ನ ಇ ವಿ ಎಂ ಬದಲಿಗೆ ಬ್ಯಾಲೆಟ್ ಪೇಪರ್ ಯೂಸ್ ಮಾಡೋಣ ಅಂತ ಹೇಳ್ತಾ ಇದ್ದಾರೆ ಸ್ಥಳೀಯ ಚುನಾವಣೆಗಳಿಗೆ.
ಹಾಂ, ಓಕೆ ಓಕೆ ಸರ್, ಪೇಪರೇ ಬೇಕಾಗಿಲ್ಲ ಸರ್.
ಏನು ಹೇಳ್ತೀರಾ? ಹಾಂ
ವಾಯ್ ನಾವು social media is there, go with that, create apps.
ಹಾಂ
ಅದೆಲ್ಲ ಬೇಕಾಗಿಲ್ಲ. ನೀವು ಇಷ್ಟು ಅಗಲ ಪೇಪರ್ ಹಾಕ್ಸ್ತೀರಾ, okay fine, well and good.
ಅಪ್ಡೇಟ್ ಆಗಿರಿ ಅಂತನಾ? ಹಾಂ ಹಾಂ ಹ್ಞೂ
ಹತ್ತು ವರ್ಷ ಆ ಒಂದು ಆ ಎಲೆಕ್ಷನ್ ಮುಗಿಯುತ್ತೆ, ಆ ಪೇಪರ್ ವೇಸ್ಟಾ?
ಹ್ಞೂ
ಮತ್ತೆ ಅದು ಪೊಲ್ಯೂಷನ್ ರೀಸನ್ ಆಗುತ್ತಾ? ಅದು ಬೇಕಾಗಿಲ್ಲ.
ಹ್ಞೂ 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 ಹೌದು.
ಅವೇರ್ನೆಸ್ ಕ್ರಿಯೇಟ್ ಮಾಡಿ. ನ್ಯೂಸ್ ಚಾನೆಲ್ಸ್ಗಳಿದಾವೆ ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಇದೆ, ಅಲ್ಲಿ ನಿಮ್ಮ ಪಬ್ಲಿಷ್ ಪಬ್ಲಿಸಿಟಿ ಏನಿದೆ ಅದನ್ನ ಅಲ್ಲಿ ಮಾಡಿ.
ಹ್ಞೂ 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 ಹಾಂ ಹಾಂ ಹಾಂ
ಅಲ್ಲಿ ಬರ್ತಾರೆ, ಕಾಮೆಂಟ್ಸ್ಗಳು ಕೊಡ್ತಾರೆ, ನಿಮ್ಮ ಹತ್ರ ಇದು ಏನ್ ತಪ್ಪಿದೆ ಅಂತ. ಈಗ
ಹ್ಞೂ
ಮೈಸೂರಲ್ಲಿ ಇಷ್ಟು ತಪ್ಪು ನಡೀತಾ ಇದೆ,
ಹ್ಞೂ
ವಾಯ್ ಅದನ್ನ ಯಾರು ಆಗ್ತಾ ಇಲ್ವಾ? ಪತ್ರಗಳು ಬರಿತಾ ಇಲ್ವಾ? ಆ ಪತ್ರಗಳನ್ನ ಲಿಸ್ಟ್ ಇಟ್ಕೊಂಡು ಅದನ್ನ ಸರಿ ಮಾಡ್ಲಿಕ್ಕಾಗಲ್ವಾ?
ಹ್ಞೂ ಹ್ಞೂ
ಹೇಳ್ಬೋದು ದುಡ್ಡಿಲ್ಲ ಅಂತ ಅಂದ್ಬಿಟ್ಟು. ಹೌದು, ದುಡ್ಡಿಲ್ಲ, ಆದ್ರೆ ಆ ದುಡ್ಡನ್ನ ನೀವು ಹೇಗ್ ಮಾಡ್ತೀರಾ? ಟ್ಯಾಕ್ಸ್ ಮುಖಾಂತರ ಪೇ ಮಾಡ್ಕೋತೀರಾ ಟ್ಯಾಕ್ಸ್ನ. ಮತ್ತೆ ಅದೇ ಪಾಯಿಂಟಿಗೆ ಬರ್ತೀನಿ. ಒಂದ್ಸತಿ ರೋಡ್ ಹಾಕಿದ್ಮೇಲೆ ಆ ರೋಡು ಹತ್ತು ವರ್ಷ ಇಪ್ಪತ್ತು ವರ್ಷ ಅಳ್ಳಾಡಬಾರ್ದು.
ಹ್ಞೂ ಉಳಿತದೆ ಆಗ.
ಆ ಈಗ ನೀವು ಚರಂಡಿ ತೆಗಿಬೇಕು ಅಂತ ಅಂದ್ಬಿಟ್ಟು ರೋಡ್ ಮಾಡ್ತೀರಾ, ಒಂದು ರೋಡ್ ಅಗಿತೀರಾ, ಅಥವಾ ಒಂದು ವೈರ್ ತೆಗಿಬೇಕು ಅಂತ ರೋಡ್ ಅಗಿತೀರಾ. ವೈರ್ಗೆ ಚರಂಡಿಗೆ ಏನಕ್ಕೆ ರೋಡ್ ಅಗಿತೀರಾ? ಡ್ರೈನೇಜ್ ಸಿಸ್ಟಮ್ಗೆ ಸೈಡಲ್ಲಿ ಚರಂಡಿ ಇರುತ್ತೆ ತಾನೆ, ವೈರ್ಸ್ಗಳು ಹಾಕ್ಬೇಕು ಅಂದ್ರೆ ಚರಂಡಿ ಕೆಳಗಡೆಯಿಂದ ಹಾಕಿ.
ಹಾಂ ಹೌದು.
ಒಂದು ಪೈಪ್ ಲೀಕ್ ಆಗುತ್ತೆ ಅಂತಲ್ಲ, ಒಂದು ಪೈಪ್ ಹಾಕಿ ಅದಕ್ಕೆ, ಅದ್ರ ಒಳಗಡೆಯಿಂದ ವೈರ್ಸ್ಗಳು ತಗೊಬನ್ನಿ, ನಿಮ್ಗೆ ದುಡ್ಡು ಉಳಿತಾ.
ಹ್ಞೂ
ರೋಡ್ ಅಗದು ನೀವು ಮಾಡ್ತೀನಿ ಅಂತ ಹೇಳಿದ್ರೆ ಈ drainage system that I can understand, that has to be go under roads only. But drainage system ಅಲ್ಲದೆ ಇರೋದನ್ನ ನೀವು ಸುಮ್ ಸುಮ್ಮನೆ ರೋಡ್ ಅಗದು ಬಿಟ್ಟು ಆ ಕೆಲಸ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಈಗ ಕೆಲವರು ಅದನ್ನೇ ಒಂದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ, ರೋಡ್ ಆಗಿರ್ಲಿಲ್ಲ ಅಂತ ನಮಗೆ ನೆಕ್ಸ್ಟ್ ದುಡ್ಡು ಆಗಲ್ಲ ಅಂತ ಬದುಕ್ತಾ ಇರೋರು ಕೆಲವರು ಅದ್ರ ಮೇಲೇನೆ ಈಗ.
That's what I am saying. ಯಾವ ಅದೇ ಹತ್ತು ಹತ್ತು ವರ್ಷದವರೆಗೂ ಆ ರೋಡ್ನ ಟಚ್ಚೇ ಮಾಡಬಾರ್ದು. ಆ ಲೆವೆಲ್, ಆ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಅಲ್ಲಿ ತರಬೇಕು.
ಹೌದು
ನೀವೀಗ ಒಂದು ಪೈಪ್ನ ಹಾಕ್ತಾ ಇದ್ರ, ಈಗ ಮನೆಗಳು ಕಟ್ಟಿಸ್ಬೇಕಾದ್ರೆ ನೀವು ನೋಡಿರ್ಬೋದು, ರೋಡ್ಗಳನ್ನ ಅಗದು ಬಿಟ್ಟು ಒಂದು ಪೈಪ್ ತಗೋತಾರೆ.
ಹೌದು ಹೌದು.
What I am saying is, ಆ ಕಡೆಗೆ ಒಂದು ಪೈಪ್ ಕೊಡಿ, ಈ ಕಡೆಗೆ ಒಂದು ಪೈಪ್ ಕೊಡಿ,
ಹ್ಞೂ ಹ್ಞೂ ಎಸ್.
ಓಕೆನಾ? ರೋಡ್ ಕಟ್ಟಿಸ್ಬೇಕಾದ್ರೇನೆ, ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೇನೆ ಆ ಕಡೆಗೆ ಒಂದು ಪೈಪ್ ಕೊಡಿ, ಈ ಕಡೆಗೆ ಒಂದು ಪೈಪ್ ಕೊಡಿ, ಇಲ್ಲಿಂದ ಅವ್ರು ತಗೊಳ್ಳಿ, ಆ ಕಡೆಯಿಂದ ಅವ್ರು ತಗೊಳ್ಳಿ.
ಹೌದು ಹೌದು ಹೌದು, ಪ್ಲ್ಯಾಂಡ್ ಅದು. ಹೌದು.
ಈಗ ಗ್ಯಾಸ್ಗೆ ಅಷ್ಟ್ರ ಮಟ್ಟಿಗೆ ಹಾಕೊಂಬಂದ್ರು.
ಹ್ಞೂ ಹ್ಞೂ ಹ್ಞೂ
ರೋ ಡ್ರೈನೇಜ್ ಸಿಸ್ಟಮ್ ಇದೆ ತಾನೇ ಎಲ್ಲ ರೋಡ್ಗಳಲ್ಲೂ, why can't under that?
ಹ್ಞೂ ಎಸ್, ಹೌದು.
ಅಲ್ಲಿ ನಿಮಗೆ ಇದು ರೋಡ್ ಅಗೆಯೋದ್ರಲ್ಲಿ ನಿಮ್ಗೆ ದುಡ್ಡು ಖರ್ಚಾಗೋಂಥದ್ದು ಅದರಲ್ಲಿ ಹತ್ತು ಪರ್ಸೆಂಟು ಆಗಲ್ಲ.
ಹ್ಞೂ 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 ಹ್ಞೂ
Why can't you go for that?
ಎಸ್
ರೋಡ್ ಮಧ್ಯದಲ್ಲಿ ಅದಕ್ಕೆ
ಪ್ಲಾನ್ ಮಾಡಿ ಅದನ್ನ ಮಾಡಬೇಕು. ಯಾಕಂದ್ರೆ ಫ್ಯೂಚರ್ಗೆ ನೋಡಿ ಯೋಚನೆ ಮಾಡಿ ಅದನ್ನ ಮಾಡುವಂಥದ್ದನ್ನೇ ಕೆಲಸ ಮಾಡೋದು.
ಪ್ರತಿ ರೋಡ್ಗೂ ಫುಟ್ಪಾತ್ ಇದೆಯಲ್ಲಪ್ಪ.
ಹ್ಮ್ ಹ್ಮ್
ಫುಟ್ಪಾತ್ ಇಲ್ದೇ ಇರೋ ರೋಡಲ್ಲಿ we can't say anything.
ಹ್ಮ್
ರೋಡಲ್ಲಿ ಫುಟ್ಪಾತ್ ಇದೆ ಅಲ್ವಾ?
ಹ್ಮ್
ಫುಟ್ಪಾತ್ ಅಲ್ಲಾಗಿರಿ. Why road? Why you want road?
ಹ್ಮ್ S
ಎಷ್ಟು ಧೂಳು ಎದೊಳುತ್ತೆ, ಆ ಧೂಳಿಂದ ಇನ್ನೊಬ್ರಿಗೆ ಹಿಂಸೆ ಆಗುತ್ತೆ.
ಹ್ಮ್ ಹ್ಮ್
ಈಗ ಅಸ್ತಮ ಪೀಪಲ್ಸ್ಗಳೆಲ್ಲ ಡೈಲಿ ಮಾಸ್ಕ್ ಹಾಕೊಂಡು ಓಡಾಡ್ತಾ ಓಡಾಡ್ತಾ ಇದಾರೆ. ಅಂಥವ್ರಿಗೆ ಏನ್ ಮಾಡಕ್ಕಾಗತ್ತೆ?
ಹ್ಮ್ yes
ಅದಕ್ಕೋಸ್ಕರ ಧೂಳೆ ಎದೊಳಿಸ್ಬೇಡಿ.
Okay sir, the last question. Trump ಅವರು ಇವಾಗ ಟ್ಯಾರಿಫ್ ಎಲ್ಲ ಹಾಕ್ತಾ ಇದ್ದಾರೆ ಇಂಡಿಯಾದ ಮೇಲೆ, twenty five percent, fifty percent, hundred percent ಅಂತ ಹೇಳ್ತಾ ಇದ್ದಾರೆ.
Yeah, okay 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 I will ask you one more question.
so ಅದ್ರ ಬಗ್ಗೆ ಏನು ಹೇಳ್ತೀರಾ? ಹ್ಮ್
ಈ ಕಾರ್ is Suzuki ಬಿಡ, ಮಾಮೂಲಿ ಹೋಂಡಾ ಈ ತರದ ತಗೊಳ್ಳಿ, ಟ್ಯಾಕ್ಸ್ ಎಷ್ಟಿದೆ?
ಹ್ಮ್ ಆಯ್ತು. ಹ್ಮ್ ಹ್ಮ್
ಎಷ್ಟು ಟ್ಯಾರಿಫ್ ಆಗ್ತಾ ಇದ್ದಾರೆ ಇಂಡಿಯಾದವರು? ಆ ಕಾರ್ಸ್ ಮೇಲೆ ಎಷ್ಟು ಟ್ಯಾರಿಫ್ ಆಗ್ತಾ ಇದ್ದಾರೆ?
ಹ್ಮ್
ಬೆನ್ಸ್ ಎಷ್ಟು ಟ್ಯಾರಿಫ್ ಆಗ್ತಾ ಇದ್ದಾರೆ? ಈಗ ಅದ್ರಲ್ಲಿ ಅವ್ರು ಟ್ಯಾರಿಫ್ ಹಾಕಿದ್ರೆ ನಾವೇನಕ್ಕೆ ಮಾತಾಡ್ಬೇಕು? It's their country, they have rights.
hmm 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 Hmm
Okay, we can't say we can't we should not talk about other countries.
ಹ್ಮ್ ಹ್ಮ್
ಈಗ ಆ ಕಡೆಯಿಂದ ವಸ್ತುಗಳು ಬರ್ತಾ ಇರೋದಕ್ಕೆ ಟ್ಯಾಕ್ಸ್ ಇಲ್ಲದೆ ಇದಾವ?
ಅಲ್ಲ, ಅವರು ಟ್ಯಾಕ್ಸ್ ಹಾಕ್ತಾ ಇರೋದು ಹೆಂಗೆ ಅಂತಂದ್ರೆ, ಸಾಮಾನ್ಯ ಜನರು ಬಳಸೋಂಥ ಪ್ರಾಡಕ್ಟ್ ಮೇಲೆ, ಈಗ ಕ್ಲಾತ್ಗಳಾಗಿರ್ಬೋದು ಅಥವಾ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ಗಳಾಗಿರ್ಬೋದು, ಈ ಥರದ್ರ ಮೇಲೆ ಟ್ಯಾಕ್ಸ್ ಹಾಕ್ತಾ ಇರ್ತಾರೆ.
ಓಕೆ, ಹಾ, ಓಕೆ. ಅಂದ್ರೆ ಲಕ್ಸುರಿ ಟ್ಯಾಕ್ಸ್ ಇಲ್ಲ ಅಂತ ನೀವ್ ಹೇಳ್ತಾ ಇರೋದು.
ಹಾ ಹೌದು, ಈ ಥರದ್ದು ಕಾಮನ್ ಪೀಪಲ್ ಯೂಸ್ ಮಾಡೋ ಅಂಥದ್ದು.
ಟ್ಯಾಕ್ಸ್ ಅಂದ್ಮೇಲೆ ಟ್ಯಾಕ್ಸ್ ಅಲ್ವಾ ಸರ್?
ಹ್ಮ್
ಅಂದ್ರೆ see, that's what I am saying. Yeah,
hmm
Trump ಬಗ್ಗೆ ಮಾತಾಡ್ಲಿಕ್ಕಾಗಲ್ಲ, ಯಾಕಂದ್ರೆ ಟ್ರಂಪ್ ಬಂದ್ಮೇಲೆ ಆ ಕಂಟ್ರಿ ಅವ್ರಿಗೇನೆ ತಲೆ ಕೆಟ್ಟೋಗಿದೆ.
ಹ್ಮ್ ಹೈಕೋರ್ಟ್ ಹೇಳ್ಬಿಟ್ಟಿದೆ, ನೀವು ಮಾಡ್ತಾ ಇರೋ ವ್ಯವಸ್ಥೆನೇ ಸರಿ ಇಲ್ಲ.
ಹೌದು, ಹಂಗಿದ್ಮೇಲೆ ನಾ ನಾವೆಲ್ಲ ಏನ್ ಮಾತಾಡಕ್ಕಾಗತ್ತೆ?
ಹಾ ಹಾ
Their country is literally struggling for that.
ಹಾ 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 ಹಾ
ಅಲ್ಲಿ ಆ ಒಂದು ಮಿಲ್ಕ್ ಪ್ರಾಡಕ್ಟ್ ನ ಇಂಡಿಯಾದಲ್ಲಿ ತರೋದಕ್ಕೆ ಮೋದಿ ಅವರು ಇಲ್ಲ ಅಂದಾಗ, he literally, I mean, like, he didn't say like that, but he told America is the first ಅಂತ.
ಹೌದು. hmm ಹಾ
That means what? Don't give jobs to
other countries including India.
India ಅಂತ ಅವ್ರು ಹೇಳಿದ್ದಾರೆ.
ಹಾ hmm ಹಾ ಹಾ
So we can't say anything, it's their country. We should not talk about. See, ನಮ್ಮನೆ ನಮ್ದು, ಪಕ್ಕದ ಮನೆಯವ್ರ ವಿಚಾರ ನಮ್ಗೆ ಯಾಕೆ?
ಹ್ಮ್
ಅವ್ರ ಮನೇಲಿ ಏನಾದ್ರೂ ಇರಲಿ, ನಮಗ್ ಬೇಕಾಗಿಲ್ಲ ಅದು.
ಹ್ಮ್ ಹ್ಮ್
ನಮ್ಮ ಮನೆನ ನಾವು ನೀಟಾಗಿ ಇಟ್ಕೋಬೇಕು.
ಹಾಂ
ಅಂದ್ರೆ ಇಲ್ಲಿ ಪಕ್ಕದ ಮನೆ ಅಂತ ಹೇಳ್ತಾ ಇದ್ರೆ ನಾನು I am not talking about my neighbourhood, I am talking about India.
ಹಾಂ Countries. ಹ್ಮ್ ಹೌದು.
ಇದ್ರ ಬಗ್ಗೆ ನಾವು ಮಾತಾಡಬೇಕು.
ಹಾಂ ಹಾಂ
ಈಗ ಟಾರಿಫ್ ಹಾಕಿರೋದ್ರಿಂದ ಸುಮಾರು ಜನರ ಅಲ್ಲಿ ಪರಿಸ್ಥಿತಿ ತುಂಬಾ ಹದಗೆಟ್ಟೋಗಿದೆ.
ಹೌದು. ಹ್ಮ್
ಆಮೇಲೆ ನೆಕ್ಸ್ಟ್ ಅಷ್ಟೇ ಅಲ್ಲ, ಈಗ ಆಲ್ರೆಡಿ ಹದಗೆಟ್ಟು ಹೋಗ್ತಾ ಇದೆ ಅಲ್ಲಿ.
ಹ್ಮ್ ಹ್ಮ್
ಅದ್ರ ಆಮೇಲೆ ಅದ್ರ ಬಗ್ಗೆ ಮಾತಾಡೋ ಅದು ಇಲ್ಲಿ ಅನಾವಶ್ಯಕ.
ಹ್ಮ್ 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 ಅದೇ ಈಗ ಯಾಕಂದ್ರೆ ಎಲ್ಲಾ ಕಂಟ್ರೀಸು ಡಾಲರ್ ಮೇಲೆ ಡಿಪೆಂಡ್ ಆಗಿರ್ತವೆ. ಈಗ ಟ್ರಾನ್ಸಾಕ್ಷನ್ ಮಾಡಬೇಕು ಅಂತಂದ್ರೆ ಈಗ ಅದನ್ನ ಬಿಟ್ಟು ಮಾಡೋದು ಅಂತಂದ್ರೆ ಸ್ವಲ್ಪ ಆ, ಕಷ್ಟನೇ.
ಹೌದು ಹೌದು sir, nothing to worry.
ಆ, ಆಮೇಲೆ ಎಷ್ಟೋ ಟೂ ಬಿಲಿಯನ್ ಡಾಲರ್ಸ್ ಅಷ್ಟು, ಟ್ವೆಂಟಿ ಬಿಲಿಯನ್ ಡಾಲರ್ ಅಷ್ಟು ವಾಪಸ್ ತಗೊಂಡ್ಬಿಟ್ಟಿದ್ದಾರೆ ಕ ಇಂಡಿಯಾದವರು ಆ, ಇಲ್ಲಿಂದ ಎಲ್ಲಿ ಅಮೆರಿಕಾದಿಂದ ಅಂತ ಹೇಳ್ತಾ ಇದ್ದಾರೆ ಇವಾಗ ರೀಸೆಂಟ್ ಆಗಿ ಒಂದು ಫಿಫ್ಟೀನ್ ಡೇಸಿಂದ.
Okay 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 ಓಕೆ.
ಈ ಥರ ಎಲ್ಲ ಬೆಳವಣಿಗೆಗಳಾದಾಗ ತೊಂದರೆಗಳಾಗ್ಬೋದಾ ನಮ್ಮ ಇಂಡಿಯಾಗೆ?
ಈಗ ಫಸ್ಟ್ ಡಾಲರ್ ಇರುತ್ತೆ ಸರ್, ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಬರುತ್ತೆ.
ಹ್ಮ್ ದುಡ್ಡು ತಗೊಂಡು ನಾವೇನು ಮಾಡೋಣ? ಹಾಂ
ಈಗ ಡಾಲರ್ಸ್ ಮುಗ್ದೋಯ್ತು ಅನ್ಕೊಳ್ಳಿ, ನೆಕ್ಸ್ಟ್ ಯೂರೋ ಬರ್ಬೋದು, ನೆಕ್ಸ್ಟ್ ಪೌಂಡ್ಸ್ ಬರ್ಬೋದು.
ಹಾಂ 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 ಹಾಂ
Maybe pounds will rule, maybe dollars, I mean like euro will rule, or else maybe India rupees only rule, who knows?
ಹಾಂ ಸಂದರ್ಭ ಬಂದ್ರೆ ಯಾವ್ದು ಬೇಕಾದ್ರೂ ಚೇಂಜ್ ಆಗುತ್ತೆ, ಅವಶ್ಯಕತೆ ಇದ್ದಾಗ ಏನು ಬೇಕಾದ್ರೂ ಆಗುತ್ತೆ ಅಂತೀರ.
Yeah, ಆಗುತ್ತೆ.
ಹಾಂ ಹಾಂ ಹಾಂ
ಏನೋ ಹೇಳ್ತಾರಲ್ಲ, ಕಾಲಾಯ ತಸ್ಮೈ ನಮಃ ಅಂತ, ಹಂಗೆ ಕಾಲನೇ ನಮ್ಗೆ ನೇರ್ಸ್ಕೊಂತ ಹೋಗುತ್ತೆ, ಅದು ಗೊತ್ತಿರುತ್ತೆ ಅಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ. ಆ, ಹೊಟ್ಟೆ ಹಸ್ದಾಗ ಅಥವಾ ಊಟ ಹುಡ್ಕೊಳ್ಳೋದು ಗೊತ್ತಿರುತ್ತೆ ಎಲ್ಲರಿಗೂ. ಓಕೆ ಸರ್, ಈಗ ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರ ಕತೆ ಏನು? ಈಗ ಈ ಟರ್ಮ್ ಮುಗಿದ್ರೆ ಆ, ಬೇರೆ ನೆಕ್ಸ್ಟ್ ಮುಖ್ಯಮಂತ್ರಿ ಯಾರನ್ನ ಚೂಸ್ ಮಾಡ್ತೀರಾ?
ಹ್ಮ್
ಯಾರು ಬೆಟರ್ ಅಂತ ಅನ್ಸುತ್ತೆ ಕರ್ನಾಟಕದಲ್ಲಿ?
ಸರ್, ಬ್ಯಾಟರ್ ಅಂತ ನಾನು ಇದುವರೆಗೂ ಓಟ್ ಹಾಕಿರೋದಲ್ಲ, ನನ್ ಆಫ್ ದೆಮ್ ಅಂತ.
ಓ, ನೋಟಾ. ಕೇಂದ್ರದಲ್ಲಿ ಸರ್ ನರೇಂದ್ರ ಮೋದಿ ಅವರು ಏನನ್ಸುತ್ತೆ? ಹನ್ನೊಂದು ವರ್ಷ ಆಯ್ತು.
That's what sir. ಹನ್ನೊಂದು ವರ್ಷ ಎಷ್ಟು ಏನ್ ಪ್ರೋಗ್ರೆಸ್ ಮಾಡಿದ್ದಾರೆ ನೀವು ಹೇಳಿ sir.
ಹ್ಮ್ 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 Better option instead of Narendra Modi, Rahul ಗಾಂಧಿಗೆ ಏನಾದರೂ ಚಾನ್ಸ್ ಕೊಡ್ಬೋದಾ?
ಸರ್ ಅದೇ ಹೇಳ್ತಾ ಇದೀನಲ್ಲ, we need to make, if I need to making a prime minister or a president, he should be a knowledgeable president.
ಹ್ಮ್ hmm hmm hmm
A P J Abdul Kalam ನೆನೆಸ್ಕೊಳ್ಳೋ ಅಷ್ಟು ಬೇರೆ ಯಾವ ಪ್ರೆಸಿಡೆಂಟ್ ನೆನೆಸ್ಕೊತಾರೆ ಸರ್?
ಹ್ಮ್ ಹೌದು
ಇಲ್ಲಿ ಎಲ್ಲರನ್ನು ಕೇಳ್ಕೊ ಬನ್ನಿ, ರಾಜೇಂದ್ರ ಪ್ರಸಾದ್ ಗೊತ್ತಿದಾರಾ, A P J Abdul Kalam sir ಗೊತ್ತಿದಾರಾ ಅಂತ
ಹೌದು ಹೌದು ಹಾಂ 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 ಹೌದು.
ಕೇಳ್ಕೊ ಬನ್ನಿ ಸರ್. ನೀವೇ ಒಂದು ಸರ್ವೆ ಮಾಡ್ಬಿಡಿ, ಎಷ್ಟು ಜನ ಗೊತ್ತಿದ್ದಾರೆ ಅಂತ ಅಂದ್ಬಿಟ್ಟು.
ಅಂದರೆ ಆ ಥರದ ವ್ಯಕ್ತಿಗಳು ಬರಬೇಕು ಅಂತೀರಾ?
ಆ ತರ ವ್ಯಕ್ತಿಗಳು ಬರ್ಬೇಕು ನಮ್ಗೆ, ನಮ್ಗೆ ಬೇಕಾಗಿಲ್ಲ ಈ ತರದವರು.
ಹ್ಮ್ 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 ಹ್ಮ್.